ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಜೋಳದ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತೀವಿ ರೀ. ಇದು ಯಾವ ಪಲ್ಯ ಜೊತೆಗೆ ಕೂಡ ಏನಾದರೂ ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ, ದೊಣಮೆಣ್ಸಿಕಾಯಿ, ಮುಳಗಾಯಿ ಎಲ್ಲದ್ರ ಜೊತೆನೂ ತಿನ್ಬೋದು ರೀ. ನಾವಿವತ್ತು ಹೀರೆಕಾಯಿ ಪಲ್ಯ ಜೊತೆ ತೋರಿಸಿದ್ದೇವೆ. ಹೀರೆಕಾಯಿ ಪಲ್ಯದ ರೆಸಿಪಿ, ಎಣ್ಣೆಗಾಯಿ ರೆಸಿಪಿ ನಮ್ಮ ವಿಡಿಯೋದಲ್ಲಿ ನಾವು ಅಪ್ಲೋಡ್ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ ಜೋಳದ ರೊಟ್ಟಿ ಅಂತ ಹೇಳ್ಬಿಟ್ಟು. ಹೀರೆಕಾಯಿ ಪಲ್ಯನ ನಾವು ಆಲ್ರೆಡಿ ಎಣ್ಗಾಯಿನ ನಮ್ಮ ವಿಡಿಯೋದಲ್ಲಿ ಇದೆ ನೋಡಿ. ರೊಟ್ಟಿ ಮಾಡೋದಕ್ಕೋಸ್ಕರ ನೀರು ಕಸ್ಕೊಳೋದಕ್ಕೆ ನಾವು ಜಿಗಿ ಮಾಡ್ಕೋಬೇಕಲ್ರಿ ರೊಟ್ಟಿ ಸುಡೋದಕ್ಕೆ. ಅದಕ್ಕೋಸ್ಕರ ಒಂದು ಪಾತ್ರೆ ತೊಗೊಂಡಿದ್ದೀವಿ ಚಿಕ್ಕದು. ಆ ಪಾತ್ರೆಗೆ ನೋಡಿ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ ನಾವು. ಕುದಿಯೋಕೆ ಇಡೋಣ. ಸ್ಟವ್ ಹಚ್ಚಿಬಿಟ್ಟು ನೀರು ಕುದಿಯೋಕೆ ಇಟ್ಟ ನಂತರ ಒಂದು ಸ್ಪೂನು ಉಪ್ಪು ಸೇರಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ನೀರು ಕುದೀತಾ ಇದೆ. ಇವಾಗ ಹಿಟ್ಟನ್ನು ಸೇರಿಸ್ಕೊಂತಿದ್ದೀವಿ ನಾವು. ಜೋಳದ ಹಿಟ್ಟು ಜಲ್ಡಿ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊಂತಿದ್ದೀವಿ ನೋಡ್ರಿ. ಇವಾಗ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಹಿಟ್ಟು ಹಾಕ್ತಾ ಇದೀವಲ್ಲ ನಾವು, ಅದಕ್ಕೋಸ್ಕರ ಹಿಟ್ಟು ಹಾಕಬೇಕು. ಹಾಕಿದ ನಂತರ ಒಂದು 5 ನಿಮಿಷ ಹಂಗೆ ಬಿಡ್ಬೇಕ್ರಿ. ಇದನ್ನು ಸ್ವಲ್ಪ ಕುದಿಯೋಕ್ಕೆ ಹಂಗೆ ಬಿಡಬೇಕು. ನೋಡಿ, ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟು ಪಾತ್ರೆನ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು 2ರಿಂದ 3 ನಿಮಿಷ ಅಥವಾ ಒಂದು 5 ನಿಮಿಷ. ಇವಾಗ ಹಿಟ್ಟನ್ನ ಒಂದು ಸ್ಪೂನು ಅಥವಾ ಒಂದು ಚೌಟು ಯಾವುದಾದ್ರೂ ತಗೊಳ್ಳಿ, ಈ ರೀತಿ ಕೂಡಿಸ್ಕೋಬೇಕು ಹಿಟ್ಟನ್ನ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕೂಡಿಸ್ಕೋಬೇಕು. ನೋಡಿ, ಕೈ ಬಿಡದ್ರಾಗೆ ಈ ರೀತಿ ಜಿಗಿನ ಮಾಡ್ಕೋಬೇಕು. ಯಾಕಂದರೆ ಈ ರೀತಿ ಮಾಡಿದರೆ ರೊಟ್ಟಿ ಚೆನ್ನಾಗಿ ಬರ್ತವೆ ಅಂತ ಹೇಳ್ಬಿಟ್ಟು. ಇದು ರೊಟ್ಟಿ ಜಿಗಿ ಅಂತಾರ್ರಿ. ರೊಟ್ಟಿಗೆ ಮಾಡ್ಬೇಕಾಗಿರೋ ಜಿಗಿ ನೋಡಿ ಇದು. ನೋಡಿ, ಈ ರೀತಿ ಈ ಅಳತಿ ಬಂದೈತೆ ನೋಡಿ. ನಾವು ಒಂದು ಲೋಟ ನೀರು ತೊಗೊಂಡಿದ್ವಲ್ಲ, ಇಷ್ಟು ಜಿಗಿ ಆಗೈತಿ. ಇವಾಗ ಇದು ಹಿಟ್ಟು ಎಷ್ಟು ಹಿಡಿಸ್ತೈತೆ ನೋಡಿಬಿಟ್ಟು ನಾವು ರೊಟ್ಟಿ ಹಿಟ್ಟನ್ನ ನಾದ್ಕೊತೀವಿ. ನೋಡಿ, ಜಿಗಿ ಇಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾವು ಒಣ ಹಿಟ್ಟು ತೊಗೊಂಡಿದ್ದೀವಲ್ಲ, ಜೋಳದ ಹಿಟ್ಟು, ಒಣ ಹಿಟ್ಟು, ಅದಕ್ಕೆ ಸೇರಿಸ್ಕೋಬೇಕು ಈ ಜಿಗಿನ. ನೋಡಿ, ಈ ರೀತಿ ಜಿಗಿ ಸೇರಿಸ್ಕೊಂಡು ನಾವು ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ. ಇರುತ್ತೆ ಈ ರೀತಿ ಸ್ಪೂನಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಜಿಗಿ ಬಿಸಿ ಇರುತ್ತಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿ, ಪೂರ್ತಿ ಏನು ತಣ್ಣಗಾಗೋದು ಬೇಡ, ಸ್ವಲ್ಪ ತಣ್ಣಗಾಗಲಿ ಆಗ್ತಿದ್ದಂಗೆ ನಾವು ಕ್ಲೀನಾಗ ಕೈಯಿಂದ ನಾದ್ಕೋಬೇಕು ಹಿಟ್ಟನ್ನು.
ನೋಡಿ, ಇಷ್ಟು ತಣ್ಣಗಾದ್ಮೇಲೆ ಜಿಗಿ ನಾವು ಹಾಕಿರೋಂಥ ಜಿಗಿ ಹಿಟ್ಟಲ್ಲಿ ತಣ್ಣಗಾದ ನಂತರ ನೋಡಿ ನಾವು ಸ್ವಲ್ಪ ಸ್ವಲ್ಪ ತಣ್ಣೀರು ಸೇರಿಸ್ಕೊಂತ ಕಲ್ಸ್ಕೋಬೇಕು. ಸಡನ್ನಾಗಿ ಸೇರಿಸ್ಬಾರ್ದು, ಹಿಟ್ಟು ತಣ್ಣಗಾದರೆ ಮತ್ತೆ ರೊಟ್ಟಿ ಮಾಡೋಕ್ಕೆ ಬರಲ್ಲ. ನೋಡಿ, ಈ ರೀತಿ ಇದು ಎಷ್ಟು ಹಿಡಿಸುತ್ತೆ ಅಷ್ಟಷ್ಟೇ ಹಾಕ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕೈಯಿಂದ ಈ ರೀತಿ ಹಿಟ್ಟನ್ನ ನಾದ್ಕೋಬೇಕ್ರಿ. ನೋಡಿ, ನಾವು ನಾದಿರೋಂಥ ಹಿಟ್ಟು ಈ ಅಳತಿಗಿರ್ಬೇಕು. ತೀರ ಗಟ್ಟಿಯಾಗಿರಂಗಿಲ್ಲ, ತೀರ ತೆಳುವಾಗಿರಂಗಿಲ್ಲ, ಒಂದು ಮೀಡಿಯಮ್ ಅಳತಿ ಇರ್ಬೇಕ್ರಿ. ನೋಡಿ, ನಾವು ತೋರಿಸ್ತಿದ್ದೀವಿ, ಈ ಅಳತಿ ಇರ್ಬೇಕು ಹಿಟ್ಟು ಈ ಥರ ಸ್ಮೂತಾಗಿ. ಇವಾಗ ರೊಟ್ಟಿ ಮಾಡೋಕ್ಕೆ ಚೆನ್ನಾಗಿ ಬರ್ತೈತಿ. ತಗೊಂಡಿದ್ದೀವಿ ನಾವು, ಉಂಡೆ ಮಾಡ್ಕೊಡೆ ತೋರಿಸ್ತೀವಿ ನೋಡೋಣ ನಿಮಗೆ. ನೋಡಿ, ಇಷ್ಟಿಟ್ಟು ತೊಗೊಂಡಿದ್ದೀವಿ ನಾವು. ಈ ಅಳತೆ ಪ್ರಕಾರ ಒಂದು ದೊಡ್ಡ ನಿಂಬೆಹಣ್ಣು ಇರುತ್ತಲ್ರಿ, ಅಷ್ಟು ತೊಗೋಬೇಕು. ನೋಡಿ, ಈ ರೀತಿ ಮಾಡ್ಕೊಂಬಿಟ್ಟು ಇವಾಗ ತಳಗಡೆಗೆ ನಾವು ರೊಟ್ಟಿ ತಳಗಡೆಗೆ ಒಣ ಹಿಟ್ಟು ಹಾಕೋಬೇಕು. ಮತ್ತು ಸ್ವಲ್ಪ ಮೇಲ್ಗಡೆ ಹಿಂಗೆ ಮಾಡ್ಕೊಂಬಿಟ್ಟು ಕೈಯಿಂದ ಸ್ವಲ್ಪ ಅಗಲ ಈ ರೀತಿ ತೊಡ್ಕೋಬೇಕು. ನೋಡಿ, ಈ ರೀತಿ. ನೋಡಿ, ಕೈಯಿಂದ ಸ್ವಲ್ಪ ಅಗಲ ರೊಟ್ಟಿನ ನಾವು ಮಾಡ್ಕೋಬೇಕು. ಪೂರ್ತಿ ಅಗಲ ಬೇಕಾದ್ರೆ ಕೈಯಿಂದನೇ ಮಾಡ್ಬೋದು, ಇಲ್ಲ ನಾವು ಲತ್ತುಡಿಯಿಂದ ಉದುತ್ತೀವಿ ಅಂದರೆ ಲತ್ತುಡಿಯಿಂದನೂ ಉದ್ಕೋಬೋದು. ನಾನು ಆ ಥರನೂ ಒಂದು ಮಾಡಿ ತೋರಿಸ್ತೀನಿ ನಿಮಗೆ, ಈ ಥರನೂ ಒಂದು ಮಾಡಿ ತೋರಿಸ್ತೀನಿ. ನೋಡಿ, ಇದೇ ರೀತಿ ನೀವು ಚಪಾತಿ ಲಟ್ಟಿಸ್ತಿರಲ್ಲ, ಆ ರೀತಿ ಲಟ್ಟಿಸ್ಕೋಬೇಕು. ನೋಡಿ, ಅಂದರೆ ಚಪಾತಿಗೆ ಸ್ವಲ್ಪ ಭಾರ ಬಿಟ್ಟು ಲಟ್ಟಿಸ್ತಿರಲ್ಲ, ಆ ರೀತಿ ಲಟ್ಟಿಸಂಗಿಲ್ಲ. ರೊಟ್ಟಿನ ಸ್ವಲ್ಪ ಹಗುರಕ್ಕೆ ಲಟ್ಟಿಸ್ಬೇಕು. ನೋಡ್ತಿರಲ್ಲ, ಈ ರೀತಿ. ನೋಡಿ, ಎಲ್ಲಿ ಕೂಡ ಅರಿಯಲ್ಲ. ಈ ರೀತಿ ಜಿಗಿ ಮಾಡ್ಕೊಂಡ್ರೆ ನಾವು ರೊಟ್ಟಿನ ಅದ್ಕೊಬೇಕಾರೆ ರೊಟ್ಟಿ ಅರಿಯಲ್ಲ. ಬರೀ ನೀರು ಕಸ್ಕೊಂತೀವಿ ಅಂದರೆ ರೊಟ್ಟಿ ಅರಿಯುತ್ತೆ. ನೋಡಿ, ಇನ್ನೊಂಚೂರು ನಾವು ರೊಟ್ಟಿ ಅಡಿಗೆ ಹಿಟ್ಟು ಹಾಕೋಬೇಕು. ನೋಡಿ, ಈ ಥರ. ನೋಡಿ, ಈ ಥರ ಉದ್ಕೋಬೇಕು. ನೋಡಿ, ರೊಟ್ಟಿ ಎಲ್ಲಿ ಅರಿಯಲ್ಲ, ಈ ಥರ ಚೆನ್ನಾಗಿ ಬರ್ತೈತಿ ರೊಟ್ಟಿ. ನೋಡಿ, ನಾವು ಇಷ್ಟಾಗಲ ಉದ್ಕೊಂಡಿದ್ದೀವಿ. ನಿಮಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜ್ ಮಾಡ್ಕೋಬೇಕು, ಅಥವಾ ಚಿಕ್ಕದು ದೊಡ್ಡದು ಯಾವ ಸೈಜ್ ಬೇಕಾದ್ರೂ ಮಾಡ್ಕೋಬೋದು. ಇವಾಗ ನಾವು ಪಕ್ಕಕ್ಕೆ ಸ್ಟವ್ ಹಚ್ಬಿಟ್ಟು ತವಾ ಕಾಯಕ್ಕಿಟ್ಟಿದ್ದೀವಿ. ನೋಡಿ, ನಿಧಾನಕ್ಕೆ ಈ ರೀತಿ ರೊಟ್ಟಿನ ಎತ್ಕೋಬೇಕು. ಕೈಯಲ್ಲಿ ಎತ್ಕೊಂಡ್ಬಿಟ್ಟು ಹಿಂಗೆ ಹಾಕೋಬೇಕು ಇನ್ನೊಂದು ಕೈಯಲ್ಲಿ. ನೋಡಿ, ಈ ರೀತಿ ಕೆಳಗಡೆ ಕೈ ಹಾಕಿ ಹಿಂಗೆ ರೊಟ್ಟಿ ಎತ್ಕೋಬೇಕು. ಇದು ಈ ಫಸ್ಟ್ ನಾವು ಬಡ್ದಿರ್ತೀವಲ್ಲ, ಈ ಭಾಗ ಉಲ್ಟಾ ಮಾಡಿ ಹಾಕ್ಬೇಕ್ರಿ ರೊಟ್ಟಿನ. ನೋಡಿ, ತವಾ ಕೂಡ ಬಿಸಿಯಾಗಿದೆ. ನಾವು ರೊಟ್ಟಿ ಸೇರಿಸಿ ಒಂಚೂರು ಸುಕ್ಕಾದರೆ ಈ ರೀತಿ ಅನ್ಕೋಬೇಕು ಕೈಯಿಂದ. ನೋಡಿ, ನಾವು ಕೆಳಗಡೆ ಹಿಟ್ಟಾಗಿರ್ತೀವಲ್ಲ, ಅದು ಮೇಲ್ಗಡೆ ಭಾಗ ಬರಬೇಕು. ನೋಡಿ, ಇವಾಗ ನಾವು ಒಂದು ನಿಮಿಷ ಬಿಟ್ಟು ಒಂದು ನಿಮಿಷ 2 ನಿಮಿಷ ಬಿಟ್ಟರೆ ರೊಟ್ಟಿ ಬೇಯುತ್ತೆ. ಆ ಟೈಮಲ್ಲಿ ನಾವು ರೊಟ್ಟಿಗೆ ನೀರು ಹಚ್ಬೇಕು. ಈ ರೀತಿ ನೋಡಿ, ಒಂದು ಬಟ್ಟೆ ತೊಗೊಂಡಿದ್ದೀನಿ. ಬಟ್ಟೆನ ನೀರಲ್ಲಿ ತೋಸ್ಕೊಂಡ್ಬಿಟ್ಟು ಈ ರೀತಿ ಹಚ್ಬೇಕ್ರಿ.
ನೋಡಿ, ಕೈಯಿಂದ ಈ ರೀತಿನ ಬಟ್ಟೆ ಇಟ್ಕೊಂಡ್ಬಿಟ್ಟು ಇಷ್ಟು ಹಿಂಡ್ಕೋಬೇಕು. ಸ್ವಲ್ಪ ನೀರು ಇರ್ಬೇಕು ಅದರಲ್ಲಿ. ಮತ್ತು ಅಷ್ಟು ತೆಗಿಬೇಡ್ರಿ, ಮತ್ತು ಸ್ವಲ್ಪ ಅಷ್ಟೂ ಬಿಡಬೇಡಿ ರೊಟ್ಟಿಯಲ್ಲಿ ನೀರು. ರೊಟ್ಟಿ ಬೆಂದೈತಿ, ನಾವು ತಿರುಗಿಸ್ಬಿಟ್ಟು ಮತ್ತೊಂದು ಸೈಡ್ ಬೇಯಿಸ್ಕೊತೀವಿ. ನೋಡಿ, ಇವಾಗ ರೊಟ್ಟಿ ಬೆಂದೈತಿ, ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊತೀವಿ ನಾವು. ನೋಡಿ, ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಹತ್ತಕ್ಬೇಕು ರೊಟ್ಟಿಗೆ. ಹಿಂಗೆ ತಿರುಗಿಸಿ ತಿರುಗಿಸಿ ಹಿಂಗೆ ಹತ್ತಕ್ಬೇಕು. ನೋಡಿ, ಹಂಗಾದ್ರೆ ಎಲ್ಲ ಕಡೆಗೆ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ನೋಡಿ, ಇಷ್ಟು ಸಿಂಪಲ್, ಇಷ್ಟು ಬೇಗನೆ ರೊಟ್ಟಿ ಮಾಡೋದು. ನೆಕ್ಸ್ಟ್ ಇನ್ನೊಂದು ರೊಟ್ಟಿ ಕೂಡ ನಾವು ಇದೇ ರೀತಿ ಮಾಡ್ಕೊತೀವಿ. ನೆಕ್ಸ್ಟ್ ನೋಡಿ, ನಾವು ಮತ್ತೆ ಅಷ್ಟೇ ಹಿಟ್ಟು ತೊಗೊಂಡಿದ್ದೀವಿ. ಸ್ವಲ್ಪ ಕೆಳಗಡೆ ಒಣ ಹಿಟ್ಟು ಹಾಕೊಂಡ್ಬಿಟ್ಟು ರೊಟ್ಟಿ ಕೆಳಗಡೆ ನೋಡಿ, ಈ ರೀತಿ ಕೈಯಿಂದ ಒಂಚೂರು ಅಗಲ ಮಾಡ್ಕೋಬೇಕು. ಫಸ್ಟ್ಗೆ ಏನು ಮಾಡಿದ್ವಲ್ಲ ಅದೇ ರೀತಿ ಮಾಡ್ತೀವಿ ನೆಕ್ಸ್ಟ್ ಕೂಡ. ನೋಡಿ, ನಾವು ಇಷ್ಟ ಅಗಲ ಆದಮೇಲೆ ಲತ್ತಡಿಂದ ಲಟ್ಟಿಸಿದ್ವಿ, ಆ ಥರ ಮಾಡಿದ್ವಲ್ಲ, ಆವಾಗಲೇ ಒಂದು ರೊಟ್ಟಿ ಮಾಡಿದ್ವಲ್ಲ ಅದನ್ನು. ಇವಾಗ ನಾವು ಏನು ಮಾಡ್ತೀವಿ ಅಂದರೆ ಕೈಯಿಂದನೇ ಒಂದು ರೊಟ್ಟಿನ ತೊಟ್ಟಿ ತೋರಿಸ್ತೀವಿ ನಿಮಗೆ. ಕೈಯಿಂದ ಲಟ್ಟಿಸೋಕೆ ಬರಲಿಲ್ದಾರ ಕೈಯಿಂದ ಹೇಗೆ ತೊಟ್ಟಬೇಕಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ. ಇದೇ ರೀತಿ ತೊಟ್ಕೋಬೇಕು. ನೋಡಿ, ಈ ಥರ ಒಂಚೂರು ಹಿಟ್ಟು ತಗೊಂಡ್ಬಿಟ್ಟು ಎರಡು ಕೈಗೆ ಹಚ್ಕೊಂಡ್ಬಿಟ್ಟು ಇವಾಗ ಎರಡು ಕೈಲಿ ತೊಟ್ಕೊಂತೀವಿ ನೋಡಿ ನಾವು ರೊಟ್ಟಿನ. ಈ ಥರ ಎರಡು ಕೈಲಿಂದ ತೊಟ್ಟಿದ್ರೆ ಬೇಗ ದೊಡ್ಡದಾಗುತ್ತೆ ರೊಟ್ಟಿ. ನೋಡಿ, ಅದು ಕೂಡ ನಾವು ಇಷ್ಟೇ ಅಗಲ ಮಾಡ್ಕೊಂಡಿದ್ದೀವಿ ರೊಟ್ಟಿನ. ಇವಾಗ ಇದು ಕೂಡ ನೋಡಿ, ನೆಕ್ಸ್ಟ್ ನಾವು ಕೈಯಿಂದ ತೊಟ್ಕೊಂಡಿವಲ್ಲ ಆ ರೊಟ್ಟಿ ಕೂಡ ಅದೇ ರೀತಿ ನಾವು ಬೇಯಿಸ್ಕೊತೀವಿ. ನೋಡಿ, ಈ ರೀತಿ ರೊಟ್ಟಿ ಎಲ್ಲರ ಕೆಟ್ಟೋದ್ರೆ ಈ ರೀತಿ ಸರಿ ಮಾಡ್ಕೋಬೇಕು. ಸ್ವಲ್ಪ ಗುಳ್ಳಿ ಗುಳ್ಳಿ ಬಂದ ತಕ್ಷಣ ನೀರು ಹಚ್ಚಬೇಕು. ನೋಡಿ, ಈ ರೀತಿ ಸ್ವಲ್ಪ ಗುಳ್ಳೆ ಮೇಲೆ ಗುಳ್ಳೆ ಬರ್ತೈತಲ್ರಿ ರೊಟ್ಟಿ ಮೇಲೆ ಈ ರೀತಿ. ಅವಾಗ ನಾವು ರೊಟ್ಟಿನ ತಿರುಗಿಸಿ ಈ ರೀತಿ. ನೋಡಿ, ಎರಡು ಸೈಡು ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ರೊಟ್ಟಿನ ಈ ರೀತಿ ಕಾಟನ್ ಬಟ್ಟೆಯಿಂದ ಈ ರೀತಿ ಹತ್ತಕ್ಬೇಕು. ಸ್ವಲ್ಪ ಸೈಡ್ ಸೈಡ್ ಹತ್ತಕ್ಬೇಕು ಈ ರೀತಿ. ನೋಡಿ, ಈ ರೀತಿ ಹತ್ತಿಕ್ಕಿದ್ರೆ ರೊಟ್ಟಿ ಉಬ್ಬಿ ಬರುತ್ತೆ.
ನೋಡಿ, ಈ ರೊಟ್ಟಿ ಕೂಡ ನಾವು ಅದೇ ರೀತಿ ಬೇಯಿಸ್ಕೊಂಡಿದ್ದೀವಿ. ಒಂದು ಗ್ಲಾಸ್ ನೀರು ತೊಗೊಂಡಿದ್ವಲ್ಲ, 13 ರೊಟ್ಟಿ ಆಗಿದ್ದಾವೆ. ನಿಮಗೇನು ಕಮ್ಮಿ ಬೇಕಾ, ಒಂದು 8 ಬೇಕು, 10 ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಕಮ್ಮಿ ನೀರು ಹಾಕೋಬೇಕು. ಇನ್ನೂ ಜಾಸ್ತಿ ಬೇಕು, ಒಂದು 20 ರೊಟ್ಟಿ, ಒಂದು 25 ರೊಟ್ಟಿ ಬೇಕಂದರೆ ಒಂದು 2 ಗ್ಲಾಸ್ ನೀರು ಹಾಕೊಂಬಿಟ್ಟು ಜಿಗಿ ಮಾಡ್ಕೋಬೇಕು. ಇನ್ನೂ ರೊಟ್ಟಿ ಜಾಸ್ತಿ ಆಗ್ತವೆ. ನೋಡಿದ್ರಲ್ರಿ ಸ್ಮೂತಾಗಿರೋ ರೊಟ್ಟಿ ರೆಸಿಪಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೋಡಿ ಎಷ್ಟು ಸ್ಮೂತಾಗಿ ಬಂದಿವೆ ರೊಟ್ಟಿ. ಇಷ್ಟೇ ಮುಗೀತು.